Hey everyone, you're watching News Insights.
ಮೂರನೇದು, ಅದನ್ನ ಕಂಪೈಲ್ ಮಾಡಿ ತಗೊಂಡ್ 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 ತಗೊಂಡು ಡೇಟಾ ಬೇಸ್ ಆಡ್ ಮಾಡ್ತಾ ಹೋಗ್ತೀವಿ. ಟೆಕ್ ಸ್ಯಾವಿ ಆಗ್ಬೇಕು ನಾವು. ನಾವು ಆಗ್ಬೇಕು ಅಂತ ಏನಿಲ್ಲ. ಹೈಸ್ಕೂಲ್ ಓದ್ತಾ ಇರುವಂತ ವಿದ್ಯಾರ್ಥಿಗೆ ಬರ ಕೂತ್ಕೊಳ್ಳೋ, ಇದನ್ನೇನೋ ಬಂದು ಕಳಿಸಿದಾರೆ ತುಂಬೋ ಅಂತಂದ್ರೆ ಅವನೆಲ್ಲ ತುಂಬ್ತಾ ಹೋಗ್ತಾನೆ.
ಅಲ್ಲಿ ಅವರು ನಮ್ಮ ಸೊಸೆ ಅಂತಂದೇಳಿ ಅವರು ಡಾಟಾ ಮಾಡಿರ್ಬೋದು. ಇದರಲ್ಲಿ ಆಧಾರ್ ನಂಬರ್ ಏನಿದೆ, Aadhaar number is a unique number. ಆ ನಂಬರ್ನ ನಾವು ಇಟ್ಕೊಂಡು ಅದನ್ನ ಫಿಲ್ಟರ್ ಮಾಡಿ ಡೂಪ್ಲಿಕೇಶನ್ ಇತ್ತು ಅಂದ್ರೆ ಅದನ್ನ ತೆಗಿತೀವಿ. ಇನ್ ಕೇಸ್ ಒಮ್ಮೊಮ್ಮೆ ಏನಾಗುತ್ತೆ, ಹೆಸರು ಎಲ್ಲ ಬೇರೆ ಸೇಮ್ ಇರುತ್ತೆ. ಆ ಥರ ಇರುವಾಗ ಅಲ್ಲಿ ಅವ್ರದ್ದು ಫೋನ್ ನಂಬರ್ ಏನಿರುತ್ತೆ, ಆ ಫೋನ್ ನಂಬರ್.
ಜಾತಿ ಗಣತಿ ವರದಿ ವಿಚಾರದ ಬಗ್ಗೆ, ಜಾತಿ ಗಣತಿನ ರಾಜ್ಯ ಸರ್ಕಾರವು ಸಮರ್ಪಕವಾಗಿ ಮಾಡಿಲ್ಲ. ನಾವು ನೇಕಾರ ಸಮುದಾಯಗಳ ಒಕ್ಕೂಟ ವಿರೋಧನ ಮಾಡ್ತಾ ಇದ್ದೇವೆ. ನಮ್ಮ ನೇಕಾರ ಸಮುದಾಯವು ಇಡೀ ರಾಜ್ಯದಲ್ಲಿ ಅರವತ್ತು ಲಕ್ಷ ಜನಸಂಖ್ಯೆ ಇದ್ದೇವೆ. ಆದರೆ ಸರ್ಕಾರದ ಪ್ರಕಾರ ಮೂ ಒಂಬತ್ತು ಲಕ್ಷ ಜನಸಂಖ್ಯೆ ಮಾತ್ರ ತೋರಿಸಿದ್ದಾರೆ. ಆದರೆ ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೇಕಾರ ಸಮುದಾಯಗಳ ಮಠಾಧೀಶರ ನೇತೃತ್ವದಲ್ಲಿ ಸಭೆ ಸೇರಿ ನಾವು ನಿರ್ಣಯ ತಗೊಳ್ತಾ ಇದ್ದೇವೆ ಅಂತೇಳಿ ಈ ಸಂದರ್ಭ ತಿಳಿಸ್ತಾ ಇದ್ದೇವೆ.
ಸರ್, ಏನ್ ಕಾರಣಕ್ಕೆ ನೀವು ವಿರೋಧ?
ಜನಸಂಖ್ಯೆ ನಾವು ಅರವತ್ತೈದು ಲಕ್ಷ ಇದ್ದೇವೆ, ಆದರೆ ನಮ್ದು ಜನಸಂಖ್ಯೆ ಕಡಿಮೆ ಇದೆ, ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಸ- ಅದೇ ಈಗಾಗಲೇ ಹೇಳ್ದಂಗೆ ಸಮುದಾಯಗಳ ಮಠಾಧೀಶರ ನೇ- ಸಭೆ ಮಾಡಿ ಒಂದು ನಿರ್ಣಯ ತಗೊಳ್ತೇವೆ. ಆ ನಿರ್ಣಯದಲ್ಲಿ ನಾವು ಒಂದು ಸಮರ್ಪಕವಾಗಿ ನಾವೊಂದು ಈ ಮುಂದೆ ಏನ್ ಮಾಡ್ಬೇಕಂತ ಒಂದು ಸಭೆಯಲ್ಲಿ ತೀರ್ಮಾನ ಆಗ್ತದೆ.
ಸರ್, ಮತ್ತೆ ಸಮೀಕ್ಷೆ ಮಾಡಬೇಕು ಅಂತ
ಮರು ಸಮೀಕ್ಷೆ ಮಾಡಿದ್ರೆ ಒಳ್ಳೇದು. ಆದ್ರೆ ಮರು ಸಮೀಕ್ಷೆನಲ್ಲೂ ಸರಿಯಾಗಿ ಮಾಡಿಲ್ಲ ಅಂದ್ರೆ ಯಾರು ಜವಾಬ್ದಾರರು? ನಾವು ಜವಾಬ್ದಾರಲ್ವಲ್ಲ, ಸರ್ಕಾರದವ್ರು ಮಾಡ್ಬೇಕು. ಇವಾಗ ನಾನು ಒಂದೇ ನೇರವಾಗಿ ಹೇಳ್ಬಿಡ್ತೇನೆ, ಒಂದು ಸರ್ಕಾರ ಅಂದ್ಮೇಲೆ ಎಲ್ಲಾ ಜಿಲ್ಲೆಗಳು ನಮ್ಗೆ ಈ ಜಿಲ್ಲೆ ಬೇಕು, ಆ ಜಿಲ್ಲೆ ಬೇಕು, ಸಚಿವರೆಲ್ಲ ಹಂಚ್ಕೊಂಡ್ಬಿಡ್ತಾರೆ. ಜಿಲ್ಲೆಗಳು ಒಂದೊಂದ್ ಜಿಲ್ಲೆ ಸಚಿವರು ಹಂಚ್ಕೊಂಡು ಅದನ್ನ ಜವಾಬ್ದಾರಿ ತಗೊಂಡ್ಲಿ ಬಿಡಿ. ಏನು ಎಲ್ಲಾ ಜನಸಂಖ್ಯೆ ನಿಖರವಾಗಿ ಎಲ್ಲಾರ್ದು ಅಷ್ಟೇ, ನಮ್ಮ ಒಂದು ನೇಕಾರ ಸಮುದಾಯ ಅಲ್ಲ, ಎಲ್ಲಾ ಸಮುದಾಯಗಳದ್ದು ವಿಶ್ವಾಸ ತಗೊಂಡು ಏನು ಅಲ್ಲಿ ಯಾವ ಜ- ಸ- ಸಂಖ್ಯೆ ಒಂದು ನಿಖರವಾಗಿ ಕೊಡೋದಕ್ಕೆ ಸಚಿವರೇ ಒಂದು ಜವಾಬ್ದಾರಿ ತಗೊಂಡ್ಲಿ ಅಂತ ನನ್ನ ಅನಿಸಿಕೆ.
ತಮ್ಮ ಹೆಸರು?
ಬಿ ಎಸ್ ಸೋಮಶೇಖರ್, ರಾಜ್ಯಾಧ್ಯಕ್ಷ, ನೇಕಾರ ಸಮುದಾಯ ಒಕ್ಕೂಟ. ನಮಸ್ಕಾರ.